ಸಚಿವ ಸಂಪುಟ ವಿಸ್ತರಣೆಗೆ ಸಿದ್ದರಾಮಯ್ಯ ಹತ್ರ ಇದೆ 4 ಸೂತ್ರಗಳು. ಕಾಂಗ್ರೆಸ್ ಪಕ್ಷದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಬಿಕ್ಕಟ್ಟು ಇನ್ನೂ ಬಗೆಹರಿದಿಲ್ಲ. ಖಾಲಿ ಇರುವ 6 ಸ್ಥಾನಗಳಿಗೆ 20ಕ್ಕೂ ಹೆಚ್ಚು ಶಾಸಕರು ಆಕಾಂಕ್ಷಿಗಳಿದ್ದಾರೆ. ಆದ್ರಿಂದ ಪಕ್ಷ ಸಂಪುಟ ವಿಸ್ತರಣೆ ವಿಚಾರದಲ್ಲಿ ಎಚ್ಚರಿಕೆಯ ಹೆಜ್ಜೆಯನ್ನ ಇಡಲಾಗ್ತಿದೆ. ಕರ್ನಾಟಕ ಕಾಂಗ್ರೆಸ್ ಉಸ್ತುವಾರಿ K C ವೇಣುಗೋಪಾಲ್ ಅವರು ಸಂಪುಟ ವಿಸ್ತರಣೆ ಕಗ್ಗಂಟು ಬಿಡಿಸೋ ಜವಾಬ್ದಾರಿಯನ್ನ ಮಾಜಿ ಮುಖ್ಯಮಂತ್ರಿ ಹಾಗೆ ಸಮನ್ವಯ ಸಮಿತಿ ಅಧ್ಯಕ್ಷ ಸಿದ್ದರಾಮಯ್ಯನವರಿಗೆ ಕೊಟ್ಟಿದ್ದಾರೆ. ಭಾನುವಾರ K C ವೇಣುಗೋಪಾಲ್ ಜೊತೆ ಮಾತುಕತೆ ನಡೆಸಿದ ಸಿದ್ದರಾಮಯ್ಯನವರು ಸೂತ್ರವೊಂದನ್ನ ಮುಂದಿಟ್ಟಿದ್ದಾರೆ. 4 ಪ್ರಮುಖ ಅಂಶಗಳನ್ನ ಈ ಸೂತ್ರ ಒಳಗೊಂಡಿದೆ. ಸೋಮವಾರ ಸಿದ್ದರಾಮಯ್ಯ ದೆಹಲಿಗೆ ಭೇಟಿ ಕೊಡಲಿದ್ದು, ಹೈಕಮಾಂಡ್ ನಾಯಕರ ಜೊತೆ ಈ ಬಗ್ಗೆ ಚರ್ಚೆ ಕೂಡ ನಡೆಸಲಿದ್ದಾರೆ. ಅಕ್ಟೋಬರ್ 3ನೇ ತಾರೀಕು ವಿಧಾನ ಪರಿಷತ್ ಚುನಾವಣೆ ನಡೆಯಲಿದ್ದು, ಅದು ಪೂರ್ಣಗೊಂಡ ಮೇಲೆ ಸಂಪುಟ ವಿಸ್ತರಣೆ ನಡೆಯುವ ಸಾಧ್ಯತೆ ಇದೆ. ಎಚ್.ಡಿ. ಕುಮಾರಸ್ವಾಮಿ ಸಂಪುಟದಲ್ಲಿ 7 ಸಚಿವ ಸ್ಥಾನಗಳು ಖಾಲಿ ಇವೆ. ಇವುಗಳಲ್ಲಿ 6 ಕಾಂಗ್ರೆಸ್, 1 JDS ಪಕ್ಷಕ್ಕೆ ಸಿಗಲಿದೆ. ಸೊ ಸಚಿವ ಸಂಪುಟ ವಿಸ್ತರಣೆಗೆ ಸಿದ್ದರಾಮಯ್ಯನವರ ಹತ್ರ ಇರೋ ಆ 4 ಸೂತ್ರಗಳು ಯಾವ್ದ್ಯಾವ್ದು ಅನ್ನೋದನ್ನ ತಿಳಿಯೋಣ. ಸೂತ್ರ 1, ಸಿದ್ದರಾಮಯ್ಯನವರ ಮೊದಲ ಸೂತ್ರದ ಪ್ರಕಾರ ಕೆಲವು ಸಚಿವರಿಗೆ ಕೋಕ್ ಕೊಡಬೇಕು. ಅಂದ್ರೆ 2013ರ ಚುನಾವಣೆ ಆದ್ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದಾಗ 5 ವರ್ಷ ಪೂರ್ತಿ ಸಚಿವರಾಗಿ ಅಧಿಕಾರ ಅನುಭವಿಸಿದವ್ರನ್ನ ಸಂಪುಟದಿಂದ ಕೈಬಿಟ್ಟು ಹೊಸ ಮುಖಗಳಿಗೆ ಆದ್ಯತೆ ಕೊಡೋದು. ಆದ್ರೆ ಅಧಿಕಾರ ಅನುಭವಿಸಿದವ್ರನ್ನ ಅಷ್ಟು ಸುಲಭವಾಗಿ ಸಂಪುಟದಿಂದ ಕೈ ಬಿಡಬಹುದಾ ಅನ್ನೋದು ಸದ್ಯದ ಪ್ರಶ್ನೆ. ಇನ್ನು ಎರಡನೇದಾಗಿ ಲೋಕಸಭೆ ಚುನಾವಣೆ. ಸಂಪುಟಕ್ಕೆ ಸೇರಿಸಿಕೊಳ್ಳುವಾಗ ಹಿರಿತನ, ಜಾತಿ, ಪ್ರಾದೇಶಿಕ ಸಮಾನತೆ ಬಗ್ಗೆ ಗಮನ ಹರಿಸೋದು ಇವೆಲ್ಲ ಮುಖ್ಯವಾದ ಅಂಶಗಳು. 2019ರ ಲೋಕಸಭೆ ಚುನಾವಣೆಯಲ್ಲಿ ಸಹಾಯಕವಾಗುವ ನಾಯಕರಿಗೆ ಸಚಿವ ಸ್ಥಾನ ಕೊಟ್ಟು ಚುನಾವಣೆಯಲ್ಲಿ ಹೆಚ್ಚು ಸ್ಥಾನಗಳನ್ನು ಗಳಿಸೋದು ಒಂದು ತಂತ್ರ ಕೂಡ ರೂಪಿಸಲಾಗಿದೆ. ಇನ್ನು ಸೂತ್ರ 3, ಸಿದ್ದರಾಮಯ್ಯನವರು ಸದ್ಯ ಎಚ್.ಡಿ. ಕುಮಾರಸ್ವಾಮಿ ಸಂಪುಟದಲ್ಲಿರುವ 4ರನ್ನ ಕೈಬಿಡೋ ಪ್ರಸ್ತಾವನೆ ಮುಂದಿಟ್ಟಿದ್ದಾರೆ. ಆದ್ರೆ ಯಾರನ್ನ ಸಂಪುಟದಿಂದ ಕೈಬಿಡಲಾಗತ್ತೆ ಅನ್ನೋದು ನಿಗೂಢ. ಸಚಿವರ ಇದುವರೆಗಿನ ರಿಪೋರ್ಟ್ ಕಾರ್ಡ್ ಅನ್ವಯ 4 ಜನರನ್ನ ಕೈಬಿಡೋದು ಸಿದ್ದರಾಮಯ್ಯನವರ ವಾದ. ಆದ್ರೆ ಇದಕ್ಕೆ ಹೈಕಮಾಂಡ್ ಒಪ್ಪಲಿದ್ಯಾ ಕಾದ್ ನೋಡ್ಬೇಕು. ಇನ್ನು ಕೊನೆಯದಾಗಿ ಸೂತ್ರ 4, ಸಂಪುಟದಲ್ಲಿ 6 ಸ್ಥಾನಗಳು ಖಾಲಿ ಇವೆ. 4ರನ್ನ ಕೈಬಿಟ್ರೆ 10 ಸ್ಥಾನಗಳು ಖಾಲಿಯಾಗತ್ತೆ. ಈ 10 ಸ್ಥಾನಗಳನ್ನ ಎಚ್ಚರಿಕೆಯಿಂದ ಭರ್ತಿ ಮಾಡಬೇಕಾಗತ್ತೆ. ಆದ್ರೆ ಈ ಸೂತ್ರಕ್ಕೆ ಹೈಕಮಾಂಡ್ ಒಪ್ಪಿಗೆ ಕೊಡಲಿದ್ಯಾ ಅನ್ನೋದು ಮಾತ್ರ ಕಾದ್ ನೋಡ್ಬೇಕಿದೆ.